ಗ್ಯಾರಂಟಿ ಸ್ಕೀಮ್ ಅನುಷ್ಠಾನಕ್ಕೆ ಮತ್ತೊಂದು ವಿಘ್ನ ಎದುರಾಗಿದೆ. ಸರ್ಕಾರದ ವಿರುದ್ಧ ಲಾರಿ ಮಾಲೀಕರು ಸಿಡಿದೆದ್ದು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಇದರಿಂದ ಬಡವರಿಗೆ ಸೇರಬೇಕಾದ ಸರ್ಕಾರದ ಅಕ್ಕಿ ವಿತರಣೆ ಈ ತಿಂಗಳು ಸಿಗೋದು ಡೌಟ್ ಆಗಿದೆ.
ಸರ್ಕಾರದ ವಿರುದ್ಧ ಲಾರಿ ಮಾಲೀಕರ ಮುಷ್ಕರ. ಇಂದಿನಿಂದಲೇ ಅನ್ನಭಾಗ್ಯ ಅಕ್ಕಿ ಸಾಗಾಟ ಬಂದ್. ಗ್ಯಾರಂಟಿ ಸರ್ಕಾರದ ವಿರುದ್ಧ ಲಾರಿ ಮಾಲೀಕರು ಮತ್ತೆ ರಣಕಹಳೆ ಮೊಳಗಿಸಿದ್ದಾರೆ. ಇದರಿಂದ ಅನ್ನಭಾಗ್ಯ ಯೋಜನೆ ಅನುಷ್ಠಾನಕ್ಕೆ ವಿಘ್ನ ಎದುರಾದಂತಾಗಿದೆ. ಇವತ್ತು ಬೆಳಗ್ಗೆ 9 ಗಂಟೆಯಿಂದ ಅನ್ನಭಾಗ್ಯ ಸಾಗಣೆ ಮಾಡುವ ಲಾರಿ ಮಾಲೀಕರು ಮುಷ್ಕರ ಶುರು ಮಾಡಿದ್ದು ಅನ್ನಭಾಗ್ಯಕ್ಕೆ ಪೆಟ್ಟು ಕೊಡುತ್ತಿದೆ. ಲಾರಿ ಮಾಲೀಕರ ಸಾಗಾಣಿಕೆ ವೆಚ್ಚ, ಬಾಕಿ ವೇತನ 250 ಕೋಟಿ ಹಣ ಇನ್ನೂ ಬಿಡುಗಡೆ ಮಾಡಿಲ್ಲ ಸರ್ಕಾರ. ಹೀಗಾಗಿ ಕರ್ನಾಟಕ ರಾಜ್ಯ ಪಡಿತರ ಆಹಾರ ಧಾನ್ಯಗಳ ಸಗಟು ಹಾಗೂ ಚಿಲ್ಲರೆ ಸಾಗಾಣಿಕೆ ಗುತ್ತಿಗೆದಾರರ ಸಂಘ ಅದೆಷ್ಟೋ ಬಾರಿ ಮನವಿ ಮಾಡಿತ್ತು. ಅಲ್ಲದೆ ಹಣ ರಿಲೀಸ್ ಮಾಡದಿದ್ರೆ ಹೋರಾಟದ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಆದರೆ ಸರ್ಕಾರ ಮಾತ್ರ ಯಾವುದಕ್ಕೂ ಕ್ಯಾರೆ ಅಂದಿರಲಿಲ್ಲ. ಹೀಗಾಗಿ ಲಾರಿ ಮಾಲೀಕರು ಮುಷ್ಕರ ಮಾಡುತ್ತಿದ್ದಾರೆ.
100 crore within 2 days ಅಲ್ಲಿ ಬಾಕಿ ಹಣ 25ನೇ ತಾರೀಕು ಒಳಗಡೆ ನಾವು ರಿಲೀಸ್ ಮಾಡ್ತೀಂತ ಸೆಕ್ರೆಟರಿ ಸಾಹೇಬರು ನಮಗೆ ಆಶ್ವಾಸನೆ ಕೊಟ್ಟರು. ಇದ್ರ ತನಕ ಒಂದು ರೂಪಾಯಿನೂ ನಮಗೆ ಬಂದಿಲ್ಲ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮ್ಮನ್ನು ಕ್ಷಮಿಸಬೇಕು. ಯಾವ ಪೊಲಿಟಿಕಲ್ ಆರ್ಗನೈಸೇಷನ್ ಜೊತೆಗೂ ನಾವಿಲ್ಲ. ದಯವಿಟ್ಟು ನಿಮ್ಮ ಜೊತೆಗೆ ನಾವಿರ್ತೀವಿ. ಆದ್ರೆ ನಮ್ದು ಹಣ ರಿಲೀಸ್ ಮಾಡೋ ತನಕ ಯಾವುದೇ ಕಾರಣಕ್ಕೆ ನಾವು ಗಾಡಿನ ಚಲಾಯಿಸೋ ತೀರ್ಮಾನ ಎಲ್ಲ ತಗೊಂಡೋಗ್ಬಿಡಿದೆ.
ಪ್ರತಿ ತಿಂಗಳು ಸುಮಾರು 4.5 ಲಕ್ಷ ಟನ್ ಅಕ್ಕಿಯನ್ನ ಲಾರಿಗಳ ಮೂಲಕವೇ ಸರಬರಾಜು ಮಾಡಲಾಗುತ್ತದೆ. ಆದರೆ ಫೆಬ್ರವರಿಯಿಂದ ಮೇ ತಿಂಗಳವರೆಗಿನ 250 ಕೋಟಿ ಬಾಕಿ ಹಣ ಕೊಟ್ಟಿಲ್ಲ. ಬರೋಬ್ಬರಿ 4,000 ಲಾರಿಗಳು ಅನ್ನಭಾಗ್ಯ ಅಕ್ಕಿ ಸರಬರಾಜು ಮಾಡುತ್ತಿದ್ದು, ಇಂದು ಬಹುತೇಕ ಲಾರಿಗಳು ಸಂಚಾರ ಬಂದ್ ಮಾಡಿವೆ. ವಾರಾಂತ್ಯ, ತಿಂಗಳಾಂತ್ಯದವರೆಗೆ ಮುಷ್ಕರ ಮುಂದುವರೆದರೆ ಬಡವರಿಗೆ ಅಕ್ಕಿ ಸಿಗೋದು ಡೌಟ್ ಆಗಿದೆ. ಇದರಿಂದ ಅನ್ನಭಾಗ್ಯ ಅಕ್ಕಿಯನ್ನೇ ನಂಬಿಕೊಂಡ ಕುಟುಂಬಗಳಿಗೆ ಆತಂಕ ಹೆಚ್ಚಾಗಿದೆ.
ಇದ್ದಿದ್ದೇ ಪ್ರಾಬ್ಲಮ್ ಆಗಿತ್ತು ಮೊದಲೇ. ಈಗ ಲಾರಿ ಸ್ಟ್ರೈಕು ಅಂದ್ಬಿಟ್ರೆ ಇನ್ನು ಮತ್ತೆ ಅಕ್ಕಿ ಬರಲ್ಲ, ಜನ ಎಲ್ಲ ಬೀದಿಗೆ ಬರಬೇಕಾಯ್ತದೆ ಸರ್. ಯಾಕೆಂದ್ರೆ ಅಕ್ಕಿನೇ ನಂಬ್ಕೊಂಡಿರ್ತಾರಲ್ಲ ಸರ್.
ಈ ತಿಂಗಳಿನ ಅಲಾಟ್ಮೆಂಟ್ ಇಲ್ಲ. ಅದರಿಂದ ಸದ್ಯದ ಪರಿಸ್ಥಿತಿಲಿ ಅಲಾಟ್ಮೆಂಟ್ ಆದರೆ ಮಾತ್ರ ಲಾರಿ ಸ್ಟ್ರೈಕ್ ಆದರೆ ತುಂಬ ತೊಂದರೆ ಆಗುತ್ತೆ. ಈಗಾಗಲೇ ಹೋದ ತಿಂಗಳು ಲಾಸ್ಟ್ 27ನೇ ತಾರೀಕು ಸಹ ಕೊಟ್ಟಿದ್ದಾರೆ. ನಾವು 30ನೇ ತಾರೀಕು ಡಿಸ್ಟ್ರಿಬ್ಯೂಟ್ ಮಾಡಬೇಕು. ತುಂಬ ತೊಂದರೆ ಆಯಿತು ಲಾಸ್ಟ್ ಮಂತ್.
ಒಟ್ಟಾರೆ ಸರ್ಕಾರ ಲಾರಿ ಮಾಲೀಕರ ಜೊತೆ ಸಭೆ ನಡೆಸಿ ಸಮಸ್ಯೆ ಬಗೆಹರಿಸಬೇಕಿದೆ. ಬಡವರಿಗೆ ಸರಿಯಾದ ಸಮಯಕ್ಕೆ ಅಕ್ಕಿ ತಲುಪಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕಿದೆ.
ಪಡಿತರ ವಿತರಣೆಯಲ್ಲಿ ಸಾಕಷ್ಟು ನಿರ್ಲಕ್ಷ್ಯ ಆಗ್ತಿದೆ ಅನ್ನುವಂಥ ಗಂಭೀರ ಆರೋಪ ಇದೆ. ಈ ಮಧ್ಯೆ ಇಂದಿನಿಂದ ಲಾರಿ ಮುಷ್ಕರ ಆಗಿರೋ ಕಾರಣಕ್ಕಾಗಿ ಮತ್ತಷ್ಟು ಬಡವರಿಗೆ ಅಕ್ಕಿ ದೊರೆಯೋದು ತಡ ಆಗುತ್ತೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಶರಣು ಹಂಪಿ, News18.
ಕಾಪ್ಸೆಲ್ಸ್ ಅರ್ಪಿಸುವ ವೆದರ್ ರಿಪೋರ್ಟ್ ನೋಡೋಣ.